ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮೊನ್ನೆ ನಿಮಗೆ ಒಂದು ಮುಳುಗಾಯಿ ಪಲ್ಯ ತೋರಿಸಿದ್ದೆ, ಅದ್ರ ಜೊತೆಗೆ ಬಿಳಿ ಹೋಳಿಗೆನೂ ತೋರಿಸ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಇವತ್ತು ಬಿಳಿ ಹೋಳಿಗೆ ಹೆಂಗೆ ಮಾಡೋದು ಅಂತೇಳಿ ತೋರಿಸೋಣ ಅಂತ ಬಂದಿದ್ದೀನಿ. ನನಗೊಂದು ಅದು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿದ್ದೀನಿ ಆ ಪಲ್ಯ. ಅದಕ್ಕೂ ಇದಕ್ಕೂ ಅಂತೂ ಹೇಳಿ ಮಾಡಿಸಿದ ಜೋಡಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತಂತೂ, ಹಂಗಿಂಗಿರಲ್ಲ ಹೋಗಿರತ್ತೆ, ಭಾರಿ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಸಿಂಪಲ್ಲು. ಬಿಳಿ ಹೋಳಿಗೆನ ನೀವು ಯಾವತ್ತಾದ್ರೂ ತಿಂದಿದ್ದೀರಾ ಹೆಂಗೆ, ಅಥವಾ ನಿಮ್ಮ ಕಡೆ ಮಾಡ್ತಾರಾ? ಇವು ಇಂಥ ಮುಳುಗಾಯಿ ಪಲ್ಯಕ್ಕೆ, ದೊಣ್ಣೆ ಮೆಣ್ಸಿನ್ಕಾಯಿ ಪಲ್ಯಕ್ಕಂತೂ ಭಾರಿ ಚೆನ್ನಾಗಿರ್ತವೆ. ನಮ್ಮ ಕಡೆ ಎಲ್ಲ ಮಾಡ್ತಾರೆ ಯಾವಾಗಾರ ಒಂದೊಂದು ಸತಿ ವಾರದ ದಿನ ಅಂತ ದಿನ, ಒಟ್ಟು ಯಾವಾಗಾರ ಹಿಂಗೆ ತಿನ್ಬೇಕು ಅನ್ನಿಸ್ದಾಗ ಮಾಡ್ತಾರೆ, ಭಾರಿ ಚೆನ್ನಾಗಿರ್ತವೆ. ಇದನ್ನಂತೂ ಮಾಡೋದಂತೂ ತುಂಬ ಸಿಂಪಲ್ಲು. ನಾನು ನಿಮ್ಗೆ ಇನ್ನೂ ಸಿಂಪಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಈ ಮುಳುಗಾಯಿ ಪಲ್ಯ, ಅವರೆಕಾಳು ಪಲ್ಯ ಜೊತೆಗೆ ಇವು ಬಿಳಿ ಹೋಳಿಗೆ ಅಂತೂ, ಅಥವಾ ಕೆಲವು ಕಡೆ ನಮ್ಮ ಕಡೆ ಏನಂತಾರೆ ಅಂದರೆ ಇದಕ್ಕೆ ಅಂಗ್ನೋಳಿಗೆ ಅಂತಲೂ ಅಂತಾರೆ, ಇನ್ನು ಕೆಲವರು ಬಿಳಿ ಹೋಳಿಗೆ ಅಂತಲೂ ಕೂಡ ಅಂತಾರೆ. ಇದನ್ನು ಮಾಡೋದು ಹೇಗೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಈಗ ಇದನ್ನು ಮಾಡಲಿಕ್ಕೆ ನಾನು ಏನು ಮಾಡ್ತಾ ಇದ್ದೀನಪ್ಪ, ಒಂದು ಬಟ್ಲಲ್ಲಿ ಫಸ್ಟು ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ, ಮೈದಾ ಹಿಟ್ಟನ್ನು. ಒಂದು ನಾವು ಹೆಂಗೆ ಒಬ್ಬಟ್ಟು ಮಾಡೋಕ್ಕೆ ಹೆಂಗೆ ಕಲಿಸ್ಕೊತೀವೋ ಹಂಗೆ ಆ ಥರ ಇದನ್ನು ಕಲಿಸ್ಕೋಬೇಕು. ಇಲ್ಲೇನಪ್ಪ ಅಂತಂದರೆ ಇದಕ್ಕೆ ಒಬ್ಬಟ್ಟಿನಷ್ಟು ಕಷ್ಟ ಏನಿಲ್ಲ. ಈ ಒಂದು ರೆಸಿಪಿ ನೀವು ಸ್ವಲ್ಪ ಇದು ಒಬ್ಬಟ್ಟಿನ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕು. ನಾನೇನು ಮಾಡಿದ್ದೀನಪ್ಪ ಅಲ್ಲಿ ಅಂತಂದರೆ ಒಬ್ಬಟ್ಟಿಗೆ ಹೆಂಗೆ ಕಲಿಸ್ಕೊತೀವಿ ಹಂಗೆ ಕಲಿಸ್ಕೊಂಡಿದ್ದೀನಿ, ಯಾಕಂದರೆ ನನಗೆ ಅಭ್ಯಾಸ ಇರೋದ್ರಿಂದ ನನಗೇನು ಕಷ್ಟ ಆಗೋದಿಲ್ಲ. ಬಟ್ ನೀವು ಇದಕ್ಕಿಂತ ಸ್ವಲ್ಪ ಗಟ್ಟಿನೇ ಕಲಿಸ್ಕೊಳ್ರಿ. ಇದೇನು ಒಬ್ಬಟ್ಟಿನ ಥರ ಕಷ್ಟ ಏನಾಗಲ್ಲ, ಇದು ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೆ ನಡೆಯುತ್ತೆ, ಸ್ವಲ್ಪ ತೆಳ್ಳು ಕಲಿಸ್ಕೊಂಡ್ರೆ ನಡೆಯುತ್ತೆ. ತುಂಬ ಸಿಂಪಲಾಗಿ ಬರ್ತವೆ. ಆ ಥರ ಒಬ್ಬಟ್ಟಿಗೆ ಇದಾದಂಗೇನು ಆ ಇವಾಗೋದಿಲ್ಲ, ಕಷ್ಟ ಏನಾಗಲ್ಲ ಇವು. ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಈ ಥರ ಕಲಿಸ್ಕೊತಾ ಇದ್ದೀನಿ ನೋಡಿರಿ. ತುಂಬ ಜನ ಮಾಡೋ ಮಿಸ್ಟೇಕ್ ಏನಪ್ಪ ಅಂತಂದರೆ ಒಬ್ಬಟ್ಟಿಗೆ ಆಗಲಿ ಅಥವಾ ಬಿಳಿ ಹೋಳಿಗೆಗೆ ಆಗಲಿ ಹಿಟ್ಟನ್ನು ಚೆನ್ನಾಗಿ ನಾದ್ತಾರೆ. ಹಿಟ್ಟನ್ನು ಇಲ್ಲಿ ಚೆನ್ನಾಗಿ ನಾದಬಾರ್ದು. ಚೆನ್ನಾಗಿ ನಾದೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಅದು ಎಳೆ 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 ಆಗಿಬಿಟ್ಟು ಅದು ಏನಾಗುತ್ತಪ್ಪ ಅಂದರೆ ನೀವು ತಟ್ಟಿದ ಮೇಲೆ ಅದು ಉಚ್ಚಿದ ಮೇಲೆ ಅದು ಅಲ್ಲಲ್ಲೇ ಸೀಳ್ಕೊಂಡು ಹೋಗ್ತಾ ಇರ್ತವೆ. ಹಂಗಾಗಿ ಇದನ್ನು ನಾದಬಾರ್ದು, ಸುಮ್ಮನೆ ನೀಟಾಗಿ ಹಿಂಗೆ ನಾಲ್ಕು ಬೆಳ್ಳಲ್ಲಿ ಕಲಿಸ್ಕೊತ ಬರಬೇಕು. ಅವಾಗ ಏನಾಗುತ್ತಪ್ಪ ಅಂತಂದರೆ ಹಿಟ್ಟು ಚೆನ್ನಾಗಿರುತ್ತೆ, ಅದು ನಾರು ನಾರು ಆಗಲ್ಲ. ನಾರು ನಾರು ಆದರೆ ಏನಾಗುತ್ತಪ್ಪ ಅಂದರೆ ಅದು ಕಿತ್ಕೊಂಡು ಹೋಗುತ್ತೆ. ಲಾಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದ್ರ ಮೇಲೆ ಹಿಂಗೆಲ್ಲ ತಟ್ಟಿ ಇದನ್ನೊಂದು ಅರ್ಧ ಗಂಟೆ ಬಿಡಿ. ಒಂದು ಅರ್ಧ ಗಂಟೆ ನೀವು ಕನಿಷ್ಠ ಒಂದು ಅರ್ಧ ಗಂಟೆ ಬಿಡಲೇಬೇಕು, ಆಯಿತಾ? ನೀವು ಆಗಲೇ ಕಲಸಿ ಆಗಲೇ ಮಾಡ್ತೀನಿ ನನಗಿಲ್ಲ, ಒಂದು ಅರ್ಧ ಗಂಟೆ ಬಿಟ್ಟು ನಾನು ಫಸ್ಟ್ ಮೈದಾ ಹಿಟ್ಟು ಕಲಸಿದ್ದೀನಿ. ಕಲಸಿ ಅದನ್ನ ಕಡೆಗೆ ಒತ್ತಟ್ಟಿಗೆ ಇಟ್ಟೆ ನಾನು. ಈಗ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಒಂದು ಕಪ್ಪು ಅಕ್ಕಿ ಹಿಟ್ಟು ತಗೋತಾ ಇದ್ದೀನಿ, ಒಂದು ಬಟ್ಲು. ಈ ಗಾಜಿನ ಬಟ್ಲಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಅದು ನೀಟಾಗಿ ಒಂಚೂರು ಹಿಂಗೆ ಇದು ಗಾಜಿಂದ ಇದನ್ನೇ ಕುಟ್ಟಿಲ್ಲ, ಹಾಗೆ ಒಂಚೂರು ಅದು ಏರ್ ಗ್ಯಾಪೆಲ್ಲ ತೊಗೊಂಡು ಒಂದು ಕಪ್ಪು ಬರ್ತಿ ಒಂದು ಕಪ್ಪು ಅಕ್ಕಿ ಹಿಟ್ಟು ತಗೋತಾ ಇದ್ದೀನಿ. ನೀವು ಬೇಕಾದ್ರೆ ಅಲ್ಲ ಬಟ್ಲಿದೆ, ಕಪ್ಪಲ್ಲ, ನೀವು ಬೇಕಾದರೆ ಕಪ್ಪಲ್ಲಿ ಮಾಡ್ತಿದ್ದೀರಾ ಅಂತಂದರೆ ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ 1.5 ಕಪ್ ನೀರನ್ನು ಬಳಸ್ಕೋಬೇಕಾಗತ್ತೆ. ಹಾಗೆ 1 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ ಮೈದಾ ಹಿಟ್ಟು ಕಲಿಸ್ಕೋಬೇಕಾಗತ್ತೆ ಕಣಕ ಮಾಡ್ಕೊಳಕ್ಕೆ. ನಾನಿಲ್ಲಿ ಒಂದು ಬಾಣಲೆ ಇಟ್ಬಿಟ್ಟು ನೋಡಿ 1 ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಏನು ಮಾಡ್ತೀನಪ್ಪ, 1.5 ಕಪ್ 1.5 ಬಟ್ಲು ನೀರು ಹಾಕ್ತಾಯಿದ್ದೀನಿ. ಇದಂತೂ ಕಪ್ಪು ಬಟ್ಲು ಅನ್ನೋದಂತೂ ನನಗೆ ಇದಾಗ್ತೈತೆ ಆಗಲಲ್ಲ, ನೀವು ನೋಡಿದಿರಲ್ಲ ಬಟ್ಲು ಅಂತ ಅನ್ಕೋಬಿಡಿ. ಒಂಚೂರು ಹತ್ತಿತ್ತು ಮಾತಾಡಿದ್ರು ಅಡ್ಜಸ್ಟ್ ಮಾಡ್ಕೊಳ್ರಿ. ಸ್ವಲ್ಪ ಕಲ್ಲುಪ್ಪು ಹಾಕೊಂಡ್ಬಿಟ್ಟು ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಇಲ್ಲಿ ಏನು ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀವಿ ಅದನ್ನು ಈ ನೀರಿಗೆ ಹಾಕ್ಬಿಟ್ಟು ನೀಟಾಗಿ ಗಂಟಿಲ್ದಿರೋ ಥರ ನೀಟಾಗಿ ಕೂಡಿಸ್ಕೊಳ್ರಿ. ನೀವು ಮುದ್ದೆ ಹೆಂಗೆ ಕೂಡಿಸ್ಕೊಂತಾರೆ ಹಂಗೆ.
ಇದಕ್ಕೆ ನಾವು ಸರೆ ಅಂತ ಹೇಳ್ತೀವಿ, ಅಕ್ಕಿ ಸರೆ ಅಂತೇಳಿ. ಸ್ಟವ್ ಆಫ್ ಮಾಡಿಬಿಡಿ. ಆಫ್ ಮಾಡಿಬಿಟ್ಟು ಇದು ನೀಟಾಗಿ ಗಂಟಿಲ್ದಿರೋ ಥರ ಇದನ್ನು ನೀವು ಕಲಿಸ್ಕೋಬೇಕಾಗತ್ತೆ. ಸಾಕು, ಒಂದು ಬಟ್ಲು ಅಕ್ಕಿ ಹಿಟ್ಟಿಗೆ 1.5 ಬಟ್ಲು ನೀರು. ನೀವು ಕಪ್ಪಲ್ಲಿ ತಗೊಂಡ್ರಿ ಅಂತಂದರೆ ಒಂದು ಕಪ್ ಅಕ್ಕಿ ಹಿಟ್ಟಿಗೆ 1.5 ಕಪ್ ನೀರು ಸಾಕು. ಕರೆಕ್ಟಾಗಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ, ಆ ಕಡೆ ಈ ಕಡೆ ಏನೂ ಆಗಲ್ಲ. ತೀರಾ ಒಂದು ಪಕ್ಷ ಅತಿ, ಯಾಕಂದರೆ ಕೆಲವೊಂದು ಹಿಟ್ಟುಗಳು ಏನಾಗ್ತಾವಪ್ಪ ಅಂತಂದರೆ ಜಾಸ್ತಿ ನೀರು ಕುಡಿತವೆ, ಕೆಲವೊಂದು ಕಡಿಮೆ ನೀರು ಕುಡಿತವೆ. ಅಂಥ ಟೈಮಲ್ಲಿ ಏನಾಗುತ್ತೆ, ಸ್ವಲ್ಪ ಗಟ್ಟಿ ಆಯಿತು ಅಂತಂದರೆ ಏನು ಯೋಚನೆ ಮಾಡಿಬಿಡಿ, ಸ್ವಲ್ಪ ಹಸೆಗೈ ಮಾಡ್ಕೊಂಡು ನಾದ್ಕೊಬರ್ರಿ, ಅವಾಗ ಸರಿಯಾಗುತ್ತೆ. ನಾನು ನೋಡಿ ಇದು ಸರಿ ಆದಮೇಲೆ ಇದನ್ನು ಉರಿ ಬೆಚ್ಚಗಾಗೋ ತನಕ ಬಿಟ್ಬಿಟ್ಟು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡು ನೀಟಾಗಿ ನಾದ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಅದು ನೀರು ಕುದೀತಾ ಇರುತ್ತಲ್ಲ, ಆಗಲೂ ಬೇಕಾದ್ರೆ ಒಂದು ಚಮಚ ಬೇಕು ಅಂದ್ರೆ ಹಾಕೋಬೋದು. ನಾನು ಎಣ್ಣೆ ಏನು ಜಾಸ್ತಿ ಬಳಸೋದಂತೇಳಿ ಅವಾಗೇನು ಹಾಕೊಂಡಿಲ್ಲ. ಲಾಸ್ಟಿಗೆ ಹಿಂಗೆ ನಾದ್ಕೆ ಬೇಕಾದ್ರೆ ಗಂಟು ಪಂಟು ಇರ್ತವೆ ಅನ್ನೋ ಅಂಥ ಟೈಮ್ನಾಗೆ ಸ್ವಲ್ಪ ಕೈಗೆಲ್ಲ ಅಂಟುತ್ತೆ ಅಂತೇಳಿ ಒಂಚೂರು ಎಣ್ಣೆಗೈ ಮಾಡ್ಕೊಂಡು ನಾದ್ಕೊತಾ ಇದ್ದೀನಿ ಈ ಥರ. ನೀವು ಈ ಥರ ಯಾವುದೇ ಗಂಟು ಗಿಂಟು ಇಲ್ದಿರೋ ಥರ ನಾದ್ಕೊಂಡು ಇದನ್ನು ರೆಡಿ ಮಾಡ್ಕೊಳ್ರಿ. ಸ್ಟಫಿಂಗ್ ಅಂತ ಹೇಳ್ತೀರಲ್ಲ ಅದು ಅಕ್ಕಿ ಹಿಟ್ಟನ್ನು ನೀಟಾಗಿ ಗಂಟುಗಳು ಆಗಲ್ಲ ಸಾಮಾನ್ಯ, ಇದರಲ್ಲೇನು ಗಂಟುಗಳು ಆಗಲ್ಲ. ಯಾಕಂದರೆ ಇದೇನು ರೊಟ್ಟಿ ಹೆಂಗೆ ಜೋಳದ ರೊಟ್ಟಿ ಹೆಂಗೆ ಏನು ಕಷ್ಟ ಅಲ್ಲ. ಅಕ್ಕಿ ಇದು ಬೇಗ ನೀರೆಲ್ಲ ಕಡೆಗೂ ಕುಡ್ಕೊಂಡು ಹಂಗೆ ಈಸಿಯಾಗಿ ಎಲ್ಲ ಕಡೆ ನೀಟಾಗಿ ಗಂಟಿಲ್ದಿರಕ್ಕೆ ಬೆಣ್ಣೆ ಬೆಣ್ಣೆದಂಗೆ ಆಯ್ತು ನೋಡಿರಿ, ಬೆಣ್ಣೆ ಮುದ್ದೆ. ಇದ್ರಾಗೆ 4 ಅಂಗ್ನೊಳಗೆ ಆಗಿದ್ದು, ಆದರೆ ಅದು ಬಿಳಿ ಹೋಳಿಗೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಒಂದು ಉಂಡೆನ ತೊಗೊಳ್ಳಿ. ನೀವು ಹೆಂಗೆ ತೊಗೋಬೇಕಪ್ಪ ಅಂತಂದರೆ, ನೀವೆಷ್ಟು ಅಕ್ಕಿ ಹಿಟ್ಟಿನ ಉಂಡೆ ತೊಗೋತೀರೋ ಅದ್ರಲ್ಲಿ ಅರ್ಧ ಮೈದಾ ಹಿಟ್ಟು ತೊಗೋಬೇಕು. ಮೈದಾ ಹಿಟ್ಟು ಜಾಸ್ತಿ ತೊಗೋಬಾರ್ದು. ಹೋಳಿಗೆ ಆದರೂ ಅಷ್ಟೇ, ಅಂದರೆ ಒಬ್ಬಟ್ಟಾದರೂ ಅಷ್ಟೇ, ನೀವು ಹೂರ್ಣ ಎಷ್ಟು ತೊಗೊತೀರೋ ಅದರಲ್ಲಿ ಅರ್ಧ ಮೈದಾ ತೊಗೋಬೇಕಾಗತ್ತೆ. ಅವಾಗ ಅದು ಎಲ್ಲ ಕಡೆಯೂ ಹೂರ್ಣ ಸಿಗುತ್ತಲ್ವ, ಅದು ತುಂಬ ಚೆನ್ನಾಗಿರುತ್ತೆ. ಮೈದಾ ಜಾಸ್ತಿ ಆದರೆ ಏನಾಗುತ್ತಪ್ಪ ಅಂತಂದರೆ ಅವು ಅಷ್ಟು ಚೆನ್ನಾಗಿರಲ್ಲ, ರುಚಿನೂ ಬರೋದಿಲ್ಲ. ಇಲ್ಲೇನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಒಂದು ಮಣೆ ತೊಗೊಂಡಿದ್ದೀನಿ. ಮಣೆ ತೊಗೊಂಡು ಹಿಟ್ಟು ಹಾಕೊಂಡ್ಬಿಟ್ಟು ಈ ಥರ ಅದರೊಳಗಡೆ ತುಂಬ್ಕೋಬೇಕು. ಇದನ್ನ ಸ್ವಲ್ಪ ಮೆತ್ತಗೆ ಕಲಸಿರೋದ್ರಿಂದ ನೀವು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡು ಈ ಥರ ಮಾಡ್ಕೊಳ್ರಿ. ಇದು ನೀವು ಇಷ್ಟು ಮೆತ್ತಗೆ ಕಲಿಸ್ಕೊಂಡ್ರೂ ಬರುತ್ತೆ, ಇದಕ್ಕಿಂತ ಗಟ್ಟಿ ಕಲಿಸ್ಕೊಂಡ್ರೂ ಬರುತ್ತೆ. ಈ ಥರ ಎಲ್ಲ ಹೋಳಿಗೆ ಒಬ್ಬಟ್ಟಿಗೆ ಹೆಂಗೆ ತುಂಬ್ತೀರ ಹಂಗೆ ತುಂಬ್ಕೆ ಅಂತ ಬರ್ರಿ. ಇದು ನಮ್ಮ ಕಡೆ ಹೆಂಗಪ್ಪ ಅಂತಂದರೆ ಹೋಳಿಗೆ ಅಂತಲೇ ಅಂತೀವಿ, ಕೆಲವು ಕಡೆ ಒಬ್ಬಟ್ಟು ಅಂತಾರೆ, ಕೆಲವು ಕಡೆ ಹೋಳಿಗೆ ಅಂತಂದರೆ ಬೇರೆ ಇನ್ನೇನೋ ಅಂತಾರೆ. ಒಂದೊಂದು ಊರ ಕಡೆ ಒಂದೊಂದು ಥರ. ನನಗೆ ಅದೇ ನಮ್ಮೂರದೇ ಧ್ಯಾಸ, ನನಗೆ ಅದೇ ಬರುತ್ತೆ. ನೀಟಾಗಿ ಎಲ್ಲೂ ಗ್ಯಾಪ್ ಇಲ್ದಿರೋ ಥರ ಅದನ್ನೆಲ್ಲ ಮುಚ್ಚಿ ಚಪಾತಿ ಹೆಂಗೆ ಉಜ್ತೀರ ಹಂಗೆ ಉಜ್ಕೆ ಬರ್ರಿ. ಸ್ವಲ್ಪ ಇದನ್ನ ಹಿಟ್ಟು ಬಿಸಿ ಇತ್ತು, ಹಂಗಾಗಿದು ಸರಿಯಾಗಿ ತಿರುಗ್ತಿಲ್ಲ. ಅದಕ್ಕೇನು ಮಾಡ್ತಾಯಿದ್ದೀನಿ ಅಂತಂದರೆ ನಾನು ಆ ಮಣೆಗಿಂತ ಒಂದಡಿ ಎತ್ತರಕ್ಕಾರ್ದನು ಮಣೆನೇ ತಿರುಗಿಸ್ಕೊಂಡು ಉಜ್ಕೊಂಬಿಡ್ತೀನಿ ಹಂಗೆ, ಅದು ತಿರುಗ್ತಿಲ್ಲ ಅಂತೇಳಿ. ನೀಟಾಗಿ ಚಪಾತಿ ಹೆಂಗೆ ಉಜ್ತೀರ ಹಂಗೆ ಉಜ್ಕೆ ಬರ್ರಿ. ಅದೇ ಅಕ್ಕಿ ಹಿಟ್ಟು ಹಾಕ್ಕೊಂಡು ಉಜ್ಕೋಬೇಕು, ಮೈದಾ ಹಿಟ್ಟು ಬೇಡ. ಅಕ್ಕಿ ಹಿಟ್ಟಾದರೆ ಚೆನ್ನಾಗಿರುತ್ತಲ್ಲ, ಚೆನ್ನಾಗಿ ತಿರುಗುತ್ತೆ. ಮೈದಾ ನುಣ್ಣಗೆ ಗಂದಿದ್ದಂಗೆ ಇರುತ್ತೆ, ಅದು ಅಂಟ್ಕೊಳುತ್ತೆ. ಹಂಗಾಗಿ ಅಕ್ಕಿ ಹಿಟ್ಟೆ ಹಾಕ್ಕೊಂಡು ಉಜ್ಕೊಂಬರ್ಬೇಕು.
ಭಾರಿ ಚೆನ್ನಾಗಿರ್ತವೆ, ಭಾರಿ ಅಂದರೆ ಭಾರಿ ಚೆನ್ನಾಗಿರ್ತವೆ. ಈಗ ಕಷ್ಟ ಆಗಲ್ಲ ನಿಮಗೆ, ಏನು ಹೆದ್ರಿಕೊಳ್ಳೋಕೆ ಹೋಗಬೇಡಿ. ನೀವು ಅಳತೆ ಒಂದು ಪಕ್ಕ ಮಾಡಿರಿ. 1 ಕಪ್ ಅಕ್ಕಿ ಹಿಟ್ಟಿಗೆ 1.5 ಕಪ್ ನೀರು ಹಾಕ್ಕೊಂಡು ಸರಿ ಮಾಡ್ಕೊಳ್ರಿ. ಮೈದಾ ಹಿಟ್ಟನ್ನ ನೀವು ಒಬ್ಬಟ್ಟಿಗೆ ಕಲಸ್ಕೊತಿರಲ್ಲ, ಅಷ್ಟು ತೆಳ್ಳಗಾದರೂ ಕಲಿಸ್ಕೊಳ್ಳಿ, ಇಲ್ಲ ಅದಕ್ಕಿಂತ ಜಾಸ್ತಿ ಗಟ್ಟಿ ಬೇಕಾದರೂ ಕಲಿಸ್ಕೊಳ್ಳಿ. ತೀರಾ ಗಟ್ಟಿ ಬೇಡ, ಅದೇ ಮಸ್ತಾಗಿ ಕಡೆಯಷ್ಟು ಗಟ್ಟಿಗೆ ಮಾಡ್ಕೊಬೇಡ್ರಿ. ಒಂದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗಿರಬೇಕು. ನನಗಿಲ್ಲಿ ಅಭ್ಯಾಸ ಇರೋದ್ರಿಂದ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡಿದ್ದೀನಿ ಅಷ್ಟೇ. ಬಟ್ ನೀವು ಹಂಗೆ ಕಲಿಸ್ಕೊಂಡ್ರು ಕೂಡ ಮೆತ್ತಗೆ ಬರ್ತವೆ. ಎಷ್ಟು ತೆಳ್ಳು ಬೇಕಾದ್ರೂ ಉಜ್ಕೋಬೋದು ನೀವು ಹೋಗ್ರತ್ತ, ಆ ಕ್ವಾಣೆ ತುಂಬ ಹಾಸ್ಬೋದು, ಅಷ್ಟು ಅಡ್ಡಾರ ಆಗ್ತದೆ ನೀವು ಉಜ್ತಾ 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 ಹೋದರೆ. ಏನೊಂದು ಚೂರು ಎಲ್ಲೆಲ್ಲೆಲ್ಲೂ ಕಿತ್ಕೊಂಡು ಹೋಗಲ್ಲ ನೋಡಿರಿ, ಅಷ್ಟು ಚೆನ್ನಾಗಿ ಬರ್ತವೆ. ನೀವೇ ಹಂಗೆ ನಿಮ್ಮದೇ ನೀವೆಲ್ಲಾರ ಮಾಡಿಬಿಟ್ರಿ ಅಂತಂದರೆ ನಿಮ್ಮದು ಫುಲ್ ಅವತ್ತು ಫುಲ್ ಅಟ್ಟಹಾಸ, ನಿಮ್ಮದು ಫುಲ್ಲು ಜಂಬ ಬಂದುಬಿಡುತ್ತೆ, ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತೇಳಿ. ನೋಡಿ ಎಷ್ಟು ತೆಳ್ಳಗಿದ್ದಾವೆ, ಎಲ್ಲ ಕಡೆಗೂ ಸಪಾಟಾಗಿ ಬಂದವೆ. ಎಣ್ಣೆನ ಒಂಚೂರು ಹಿಂಗೆ ಈರುಳ್ಳಿ ಸಿಪ್ಪೆ ತಗೊಂಡು ಒಂಚೂರು ಕಬ್ಬಣದಂಚು ಆಗಿರೋದ್ರಿಂದ ಹದ್ಗೊಳಿಸ್ಕೊಂತ ಇದ್ದೀನಿ, ಮತ್ತು ಅಂಟ್ರಸ್ಕೊಂತ ಅದಕ್ಕೆ ಅಂತೇಳಿ. ಸಾಕು, ಫಸ್ಟ್ನೇ ಸತಿ ಫಸ್ಟ್ನೇದಕ್ಕೆ ಹಿಂಗೆ ಮಾಡಿಕೊಂಡ್ರೆ ಸಾಕು, ಮಿಕ್ಕಿಂದಕ್ಕೆ ಮಿಕ್ಕವಕ್ಕೇನು ಬೇಕಾಗಲ್ಲ. ಇಲ್ಲಿ ನೀವು ಉರಿನ ಹೆಚ್ಚು ಕಡಿಮೆ ಮಾಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಂಡು ಬೇಯಿಸ್ಬೇಕಾಗುತ್ತೆ. ನಿಮಗೆ ಗೊತ್ತಲ್ಲ, ಇದನ್ನೇನಪ್ಪ ಅಂತಂದರೆ ಕಾರಿಂದು ಸ್ಟೀರಿಂಗ್ ಇರುತ್ತಲ್ಲ, ಅದೇ ಥರ ನೀವು ಉರಿನ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಮಾಡ್ಕೊತಿರ್ಬೇಕು, ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು. ಹಂಚ್ಕಾದ್ಮೇಲೆ ಇದನ್ನ ಹಾಕೊಂಡ್ಬಿಟ್ಟು ಎರಡೂ ಕಡೆ ನೀಟಾಗಿ ಬೇಯಿಸ್ಕೊಬರ್ಬೇಕು. ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತವೆ, ಪದ್ರು ಪದ್ರು ಬರ್ತವೆ. ಬಿಸೇವಂತೂ ನೀವು ಮಾಡಿಕೊಟ್ಬಿಟ್ರೆ ನಿಮ್ಮ ಮನೆಯವರಂತೂ ಕಡ್ಜಾನ್ ಕಡಲೆ ಅಂತ ಹೊಗಳ್ಬಿಡ್ತಾರೆ ನಿಮ್ಮನ್ನು. ಇದನ್ನು ನಿಮಗೆ ಹೋಮ್ವರ್ಕ್ ಕೊಡ್ತಿದ್ದೀನಿ ಅಂತ ಅಂದ್ಕೊಳ್ರಿ ಹೊಸೊಬ್ರಿಗೆ. ನಿಮಗೆ ಇಷ್ಟ ಆಗಿತ್ತು ಅಂದರೆ ಮಾತ್ರ ನೀವು ಒಂದ್ಸಲ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ಹೇಳಿ. ಪಲ್ಯ ಮತ್ತು ಇದು ಬಿಳೆ ಹೋಳಿಗೆ ಎರಡನ್ನೂ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ, ಆಯಿತಾ? ಇಷ್ಟೇ ಎಲ್ಲ ಕಡೆ ಸೈಡು ನೋಡಿ, ನಡುತ್ತಾಗೆ ಉರಿ ಜಾಸ್ತಿ ಬೀಳೋದ್ರಿಂದ ನಡುತ್ತಾಗ ಬೆಂದುಬಿಡ್ತಾವೆ ಗಾಡನ್ನ, ಸುತ್ತ ಇರೋ ಹಂಗೆ ಹಸ್ಕಸ್ಕಿರ್ತವೆ. ಹಂಗಾಗಿ ಏನು ಮಾಡಬೇಕು, ಆ ಸೈಡೆಲ್ಲ ನಡುತ್ತಾಗ ಬರೋಂಗೆ ಎಲ್ಲನೂ ಒತ್ತಿ ನಿಧಾನಕ್ಕೆ ಒತ್ಕೊಂಡು ಬೇಯಿಸ್ಕೊಬರ್ಬೇಕು. ಆವಾಗ ಒಟ್ಟು ಕೆಡಲ್ಲ. ಅವು ಹಸ್ಕಸ್ಕಾಗಿದ್ರೆ ಏನಾಗುತ್ತಪ್ಪ ಅಂತಂದರೆ, ನಾವು ಇವಾಗ ಏನು ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನು ಇರಲ್ವಲ್ಲ ಜಾಸ್ತಿ, ಒಂಚೂರು ಬೆಂದಿಲ್ಲ ಅಂದ್ರೂ ಹೊಟ್ಟೆಗೆಲ್ಲ ಗಡಬಡ ಅಂತಿರುತ್ತೆ. ಹಂಗಾಗಿ ಎಲ್ಲ ಕಡೆ ನೀಟಾಗಿ ಬೇಯಿಸಿ, ಅಕ್ಕಿ ಹಿಟ್ಟು ಮೈದಾ ಇರುತ್ತಲ್ಲ, ಇವೆರಡು ಗಾಢ ಜೀರ್ಣ ಆಗಲ್ಲ. ಹಂಗಾಗಿ ಇವನ್ನೊಂಚೂರು ಚೆನ್ನಾಗಿ ಬೇಯಿಸ್ಬೇಕು ಇವನ್ನ. ಇನ್ನೊಂದು ತೋರಿಸ್ತೀನಿ ನೋಡಿರಿ ಯಾವ ಥರ ಇದು ಮಾಡ್ಕೊಳ್ಳೋದು ಅಂತೇಳಿ. ನೀವು ಹಂಗೆ ನೋಡ್ಕೊತಾ ಇರ್ರಿ. ಕೆಲವರು ಸಣ್ಣ ಆಗೋದಕ್ಕೆ ಟಿಪ್ಸ್ ಕೇಳಿದರು, ಹೆಂಗೆ ಮಾಡೋದು ಅಡುಗೆಗಳಂತ. ಅದಕ್ಕೆ ನಾನು ನಿಮಗೊಂದು ಹಂಗೆ ಟಿಪ್ಸ್ ಹೇಳ್ಕೊತ ಹೋಗ್ತೀನಿ, ಇನ್ನು ಮಿಕ್ಕಿರೋದೆಲ್ಲ ಹಂಗೆ ನೋಡ್ಕೊತ ಹೋಗಿ. ಇಷ್ಟೇ ಅಡುಗೆದೆಲ್ಲ ಮುಗೀತು ರೆಸಿಪಿ. ಬೇಕಾದ್ರೆ ನೀವು ಬೇಜಾರಾಗುತ್ತೆ ಅಂತಂದರೆ ನೀವು ಎದ್ದೋಗ್ಬೋದು. ಅಂದರೆ ಎದ್ದೋಗ್ಬೋದು ಅಂತಂದರೆ ನಿಮ್ಗೆ ಇಷ್ಟ ಎಲ್ಲ ಹೇಳೋದೆಲ್ಲ ಅಡುಗೆ ಬಗ್ಗೆ ಹೇಳೋದೆಲ್ಲ ಮುಗ್ದೈತಿ. ಈಗ ಟಿಪ್ಸ್ ಕೊಡ್ತೀನಿ ಅಷ್ಟೇ, ಸಣ್ಣ ಆಗೋದಕ್ಕೆ, ತೂಕ ಕಡಿಮೆ ಮಾಡ್ಕೊಳ್ಲಿಕ್ಕೆ. ಏನಪ್ಪ ಅಂತಂದರೆ, ಆದಷ್ಟು ಅಡುಗೆನಲ್ಲಿ ಎಣ್ಣೆನ ಕಡಿಮೆ ಮಾಡಿ. ನಿಮಗೆ ಸಾಧ್ಯ ಆಯಿತು ಅಂತಂದರೆ ಕೊಬ್ಬರಿ ಎಣ್ಣೆನ ಬಳಸಿ ಅಡುಗೆಗೆ. ಒಂದು ವಾರ ನಿಮಗೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ, ಕೊಬ್ಬರಿ ಎಣ್ಣೆ ಒಗ್ಗಲ್ಲ. ನಮಗೂ ಅಷ್ಟೇ, ನಾವು ಒಳ್ಳೆಣ್ಣೆ ಬಳಸ್ತಾರೋ ಕೊಬ್ಬರಿ ಎಣ್ಣೆ ಫಸ್ಟ್ಗೆ ಒಂದು ವಾರ ಅಂತೂ ಹಂಗೆ ಹಬ್ಳಿಕೆ ಆಗೋದು, ಅಲ್ಲೇ ಹಂಗೆ ವಾಂತಿ ಬಂದಂಗೆ ಆಗ್ತಿತ್ತು ಅಡುಗೆ. ಯಾಕಂದರೆ ನಮ್ಗೆ ಯಾವತ್ತೂ ನಾವು ತಿಂದಿರಲಿಲ್ವಲ್ಲ. ಆಮೇಲಿಂದ ಒಂದು ವಾರ ಆದಮೇಲೆ ನೋಡ್ರಿ, ಇವಾಗ ನಮಗೆ ಕೊಬ್ಬರಿ ಎಣ್ಣೆ ಎಷ್ಟು ಹೊಂದ್ಕೊಂಡೈತೆ ಅಂತಂದರೆ ನಮಗೇನು ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ನಮಗೇನು ಅಂತ ಅನ್ಸೋದೇ ಇಲ್ಲ. ಬಟ್ ವೆಯ್ಟ್ ಕೂಡ ಅಷ್ಟೇ ತುಂಬ ಬ್ಯಾಲೆನ್ಸ್ ಆಗಿದೆ. ನಾನು ಕೂಡ ತುಂಬ ತಿಂಡಿ ಪೋತ ಅದು ಇದು ಮುಕ್ತಾನೆ ಇರ್ತೀನಿ. ಅದನ್ನು ಬಳಸೋಕೆ ಹಿಡ್ದಾಗಿಂದ ನನಗೆ ಸ್ವಲ್ಪ ವೆಯ್ಟ್ ಎಷ್ಟಿದ್ದೀನೋ ಅಷ್ಟೇ ಇದ್ದೀನಿ, ಜಾಸ್ತಿನೂ ಆಗಿಲ್ಲ ಕಡಿಮೆನೂ ಆಗಿಲ್ಲ ಅನ್ನಂಗಿದ್ದೀನಿ. ಈ ಥರ ಆಮೇಲೆ ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೊಳ್ಳಿ, ಯಾವುದೇ ಟೆನ್ಷನನ್ನು ತಗೊಳಕ್ಕೆ ಹೋಗ್ಬೇಡಿ, ಆಯಿತಾ? ಪ್ರಪಂಚ ಪ್ರಳಯ ಆಗುತ್ತೆ ಅಂದ್ರೂ ಏನು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ, ಆಗೋದು ಹಾಗೇ ಆಗುತ್ತೆ. ನಮ್ಮ ಮನಸ್ಸು ತುಂಬ ಖುಷಿಯಾಗಿ ಪ್ರಶಾಂತವಾಗಿತ್ತು ಅಂತಂದರೆ ಅದು ನಮ್ಮ ದೇಹ ಕೂಡ ಚೆನ್ನಾಗಿರುತ್ತೆ, ದೇಹದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಜಾಸ್ತಿ ಚಿಂತೆ ಮಾಡೋಕ್ಕೆ ಹೋಗಬೇಡಿ, ಚಿಂತೆ ಮಾಡೋದ್ರಿಂದ ಏನೂ ಉಪಯೋಗ ಇಲ್ಲ. ಆರಾಮಾಗಿರಿ, ಖುಷಿ ಖುಷಿಯಾಗಿರಿ, ಸಂತೋಷವಾಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ, ಆಯಿತಾ? ನೀವು ಅಂದ್ಕೋತಿದ್ದೀರ ಇದು ನಾವೆಲ್ಲ ಸಣ್ಣಗಾಗಿ ಟಿಪ್ಸ್ ಕೊಡ್ತಾನೆ ಅಂದರೆ ಇದೆಲ್ಲ ಪ್ರವಚನ ಕೊಡ್ತೈತಲ್ಲ, ಇದು ಪ್ರವಚನ ಕೊಡ್ತಾರೆ ಅಂತ ಗೊತ್ತಾಗಿದ್ರೆ ನಾವೊಂದು ಬಿಳೆ ಬಟ್ಟೆ ಹಾಕ್ಕೊಂಬಂದು ನೆತ್ತಿ ಮೇಲೆ ಒಂದು ತುರ್ಬಿಕ್ಕೊಂಬರ್ತಿದ್ವಿ ಅಂತ ಬೈಕೆ ಬೇಡ್ರಿ. ತೆಳ್ಳಗಾಗೋದಕ್ಕಾಗ್ಬೋದು, ಮನಸ್ಸು ಖುಷಿ ಇರೋದಕ್ಕಾಗ್ಬೋದು, ಇದೆಲ್ಲ ತುಂಬ ಇಂಪಾರ್ಟೆಂಟು. ಫಸ್ಟ್ ನಮ್ಮನ್ನು ನಾವು ಪ್ರೀತಿಸಬೇಕು, ನಾವು ಚೆನ್ನಾಗಿರಬೇಕು, ಆಮೇಲೆ ಮಿಕ್ಕಿದ್ದೆಲ್ಲನೂ ಕೂಡ ಆಟೋಮೆಟಿಕ್ಕಾಗಿ ಚೆನ್ನಾಗಿರುತ್ತೆ. ಯಾವಾಗಲೂ ಕೂಡ ಸಕಾರಾತ್ಮಕವಾಗಿ ಯೋಚನೆ ಮಾಡಿ, ನಿಮಗೆಲ್ಲದು ಒಳ್ಳೆಯದಾಗುತ್ತೆ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ರೆಸಿಪೀಸ್ಗಳು ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಪ್ರೇಟಾಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಲಿಕ್ಕೆ ಏನೆಲ್ಲ ಮಾಡಬೇಕು ಅಂತ ಹೇಳೋದಕ್ಕೆ ಒಂದು ಸಪ್ರೇಟ್ ವಿಡಿಯೋ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್, ಎಲ್ಲರಿಗೂ ಒಳ್ಳೆಯದಾಗಲಿ.